ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಸ್ಯಾಂಡ್ವಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಈವ್ನಿಂಗ್ ಅಂದರೆ ಆಲ್ಮೋಸ್ಟ್ ಏಳು ಗಂಟೆ ಆಗಿಬಿಟ್ಟಿದೆ ಇವಾಗ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಪಲ್ಯ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ ಹೆಚ್ಚಿಬಿಟ್ಟು. ಹಾಗೆಯೇ ಇದೊಂದು ಸಾಸ್, ಇದು ಟೊಮೆಟೊ ಮತ್ತು ರೆಡ್ ಚಿಲ್ಲಿ ಸಾಸ್ ಅದನ್ನೆಲ್ಲ ಹಾಕಿ ಕೆಲವೊಂದಷ್ಟು ಮಸಾಲೆಗಳನ್ನು ಹಾಕಿ ಮಾಡಿರುವಂಥ ಸಾಸ್ ಕೂಡ ಮನೆಯಲ್ಲೇ ಮಾಡ್ಕೊಂಡಿದ್ವಿ. ಅದನ್ನು ಇದಕ್ಕೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಾನು ಅದನ್ನು ಬಿಟ್ಟು ಗ್ರೀನ್ ಚಟ್ನಿ ಎಲ್ಲ ಏನೂ ಮಾಡಿರಲಿಲ್ಲ, ಜಸ್ಟ್ ಇದೇ ಟೇಸ್ಟಿಯಾಗಿ ಚೆನ್ನಾಗಿ ಇತ್ತು, ಹಾಗಾಗಿ ಇದನ್ನೇ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದರ ಮೇಲ್ಗಡೆ ಫುಲ್ ಎಲ್ಲ ಪಲ್ಯ ಹಾಕಿಬಿಟ್ಟು ಚೀಸ್ ಬರುತ್ತಲ್ಲ ಅದನ್ನು ಹಾಕಿ ಸ್ಯಾಂಡ್ವಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಹಿಂದಿನ ವೀಡಿಯೋದಲ್ಲೇ ಹೇಳಿರೋ ಹಾಗೆ ಒಂದು ಟೂ ಇಯರ್ಸಿಂದ sandwich maker ಇದ್ದರೂ ಕೂಡ ನಾನು ಅದರಲ್ಲಿ ಮಾಡಿರಲಿಲ್ಲ. ಸೊ ಇವತ್ತು ಫೈನಲಿ ಮಾಡೋಣ ಅಂತ ಡಿಸೈಡ್ ಮಾಡಿ ಇದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ರೀತಿ ಅರೇಂಜ್ ಮಾಡಿಕೊಂಡು ಸ್ಯಾಂಡ್ವಿಚ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು, ತರಕಾರಿ ಕೂಡ ಸಿಕ್ಕಾಪಟ್ಟೆ ಹಾಕಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈಗ ಅರ್ಧ ನಾನು ಮಿಲ್ಕ್ ಬ್ರೆಡ್ಡನ್ನು ಯೂಸ್ ಮಾಡಿದೆ, ಅದಾದಮೇಲೆ ಇನ್ನೊಂದಷ್ಟು ವೀಟ್ ಬ್ರೆಡ್ಸ್ ಇತ್ತು, ಅದನ್ನು ಮಾಡಿದೆ. ಇದು ಆವತ್ತು ತೋರಿಸಿದ್ನಲ್ವ, ತಂದಿದ್ದೆ ಅಲ್ಲಿ ಗಾಂಧಿ ಬಜಾರಿಂದ ಅಂತ, ಅದೇ ಬ್ರೆಡ್ ಇದು. ಸೊ ಎಲ್ರಿಗೂ ಕೂಡ ಒಂದು ಎರಡು ಮೂರು ಸ್ಯಾಂಡ್ವಿಚ್ ಮಾಡಿದೆ. ಇದು ಚಿಕ್ಕದಲ್ವ, ಸ್ಯಾಂಡ್ವಿಚ್ ಬ್ರೆಡ್ ಅಲ್ಲ, ಸ್ಯಾಂಡ್ವಿಚ್ ಬ್ರೆಡ್ ಆದರೆ ಇನ್ನೂ ದೊಡ್ಡದಾಗಿರುತ್ತೆ. ಮಾಮೂಲಿ ಬ್ರೆಡ್ಡಲ್ಲೇ ಮಾಡಿದ್ದೀನಿ. ಹಾಗಾಗಿ ಒಬ್ಬೊಬ್ಬರಿಗೆ ಮೂರು ಮೂರು ಥರ ಮಾಡಿದ್ದೀನಿ. ಕೆಲವೊಂದಕ್ಕೆ ಚೀಸ್ ಹಾಕಿದ್ದೀನಿ, ಕೆಲವೊಂದಕ್ಕೆ ಚೀಸ್ ಹಾಕಿಲ್ಲ. ಈ ರೀತಿಯಾಗಿ ಮಾಡಿದೆ. ಫೈನಲಿ ಇವಾಗ ಎಲ್ಲ ಮುಗೀತು. ಇದು ಲಾಸ್ಟ್ ಬ್ಯಾಚ್ ಅಂತಲೇ ಹೇಳ್ಬೋದು ನನಗೆ ಅಂತ ನಾನು ಮಾಡ್ಕೊಂಡಿರುವಂಥದ್ದು. ನಾನು ಸ್ವಲ್ಪ ಜಾಸ್ತಿ ಹೊತ್ತೇ ಈ ರೀತಿ ಗ್ರಿಲ್ ಮಾಡಿಕೊಂಡೆ, ಸ್ವಲ್ಪ ಜಾಸ್ತಿ ಕ್ರಿಸ್ಪಿ ಆಗಲಿ ಅನ್ನೋದಕ್ಕೋಸ್ಕರ. ತುಂಬ ಚೆನ್ನಾಗಿತ್ತು. ಈ ರೀತಿ ಚೀಸ್ ಹಾಕಿ ಮಾಡಿರೋದಂತೂ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ವಿತೌಟ್ ಚೀಸು ಚೆನ್ನಾಗೇ ಇತ್ತು, ಬಟ್ ಚೀಸ್ ಹಾಕಿರೋದು ಸ್ವಲ್ಪ ಜಾಸ್ತಿನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇದಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳ ಬೆಳಗ್ಗೆ ಎದ್ದ ತಕ್ಷಣ ದಾಲ್ ಮತ್ತು ರೈಸ್ ಮಾಡ್ತಾಯಿದ್ದೀನಿ, ಹಾಗೆ ಜೊತೆಗೆ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಶುಂಠಿನ ಜಜ್ಜಿಬಿಟ್ಟು ಹಾಕ್ತೀನಿ, ಅದಕ್ಕೆ ಸ್ವಲ್ಪ ದೊಡ್ಡದಾಗೇ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಟಿಫನ್ಗೆ ದೋಸೆ ಮಾಡಬೇಕು, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದಾಲ್ ಮಾಡೋದಕ್ಕೆ ಬೇಳೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಅನ್ನ ಕೂಡ ರೆಡಿ ಆಯಿತು, ಇನ್ನು ಪಲ್ಯವನ್ನು ಮಾಡೋದು ಬಾಕಿ ಇದೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. ಬೆಳಗ್ಗೆ ಒಂಚೂರು ವೀಡಿಯೋ ಮಾಡಿದ್ದೆ, ಅದಾದ ನಂತರ ಯಾವುದೇ ರೀತಿ ವೀಡಿಯೋ ಮಾಡಿರಲಿಲ್ಲ. ಇವಾಗ ಸಿಕ್ಕಾಪಟ್ಟೆ ಮೋಡ ಆಗಿದೆ. ನಾನು ಜಸ್ಟ್ ಹೊರಗಡೆ ಹೋಗಿ ಬಂದೆ, ತರಕಾರಿ ಬೇಕಿತ್ತು. ತರಕಾರಿ ಅಂದರೆ ಜಸ್ಟ್ ಮೂಲಂಗಿ ಒಂದೇ ತೊಗೊಂಡು ಬಂದೆ, ಪಲ್ಯ ಮಾಡೋಣ ಅಂತ. ಹೊರಗಡೆ ಸಿಕ್ಕಾಪಟ್ಟೆ ಮೋಡ ಆಗಿದೆ. ನಾನು ಹೋದಾಗ ಜಸ್ಟ್ ಮಳೆ ನಿಂತಿತ್ತು, ಲೈಟಾಗಿ ಬಿಸಿಲು ಬರೋ ಥರ ಆಯಿತು ಅಂತ ಬಟ್ಟೆ ವಾಶ್ಗೆ ಹಾಕ್ಬಿಟ್ಟು ಹೋಗಿ ತೊಗೊಂಡು ಬಂದೆ. ಇವಾಗ ಬಂದು ನೋಡೋ ತನಕ ಫುಲ್ ಮೋಡ ಆಗಿದೆ, ಎಷ್ಟೊತ್ತು ಬೇಕಿದ್ರೂ ಮಳೆ ಬೀಳ್ಬೋದು. ಇವಾಗ ಬಟ್ಟೆ ಒಳಗಡೆನೇ ಎಲ್ಲ ಕಡೆ ಹಾಕಬೇಕು. ಸೊ ಸಿಕ್ಕಾಪಟ್ಟೆ ನಿದ್ದೆ ಬರೋ ಥರ ಕೂಡ ಆಗ್ತಾಯಿತ್ತು, ವಾತಾವರಣ ಕೂಡ ಅದೇ ರೀತಿ ಇದೆ. ಹಾಗಾಗಿ ಫುಲ್ ಟೀ ಮಾಡ್ಕೊಂಡಿದ್ದೀನಿ ಇವಾಗ. ಇದನ್ನು ಕುಡಿದು ಬಿಟ್ಟು ಸ್ವಲ್ಪ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಕೂಡ ಮಾಡ್ಕೋಬೇಕು. ಎಲ್ಲ ಅಂದರೆ ಜಸ್ಟ್ ಒಂದು ಪಲ್ಯ ಮಾಡ್ತೀನಿ ಅಷ್ಟೇ. ಅದಾದ ನಂತರ ಇನ್ನು ಬಟ್ಟೆ ಒಣಸೋದಕ್ಕೆ ಏನು ಮಾಡೋದು ಅಂತ ನೋಡ್ತೀನಿ. ಇಲ್ಲಿ ಒಳಗಡೆನೇ ಏನಾದರೂ ಒಣಸೋ ಥರ ಮಾಡ್ಕೊಳ್ಬೋದಾ ಅಂತ ನೋಡ್ತೀನಿ. ಅದಾದ ನಂತರ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ಮನೆ ಒಳಗಡೆನೇ ಈ ರೀತಿ ಒಂದು ದಾರ ಕಟ್ಬಿಟ್ಟು ಒಣಸಿದ್ದೀನಿ. ನನ್ನ ಹಸ್ಬೆಂಡು ನನ್ನ ತಮ್ಮೆಲ್ಲ ಬರೋ ತನಕ ಓಕೆ ಹಾಕ್ಬೋದು. ಅವರೆಲ್ಲ ಬಂದ ಮೇಲೆ ಇದನ್ನೆಲ್ಲ ಫುಲ್ ಬಿಚ್ಚಿ ತೆಗೆದು ಬಿಡ್ತೀನಿ. ಈ ಥರ ಆಗಿದೆ ಮನೆ ಒಳಗಡೆ ಬಟ್ಟೆ ಒಣಗಿಸೋ ಪರಿಸ್ಥಿತಿ ಬಂದಿದೆ. ಫುಲ್ ಈ ರೂಮಿಂದ ಆ ರೂಮ್ ತನಕನೂ ಕಟ್ಟಿದ್ದೀನಿ, ಈ ಕಡೆ ಕಿಟಕಿಯಿಂದ ಆ ಕಡೆ ಕಿಟಕಿ ತನಕ. ಹೊರಗಡೆ ಇವಾಗ ಮಳೆ ನಿಂತಿದೆ, ಬಟ್ ನಾನು ಒಣಸಿದ ತಕ್ಷಣ ಮತ್ತೆ ಬರುತ್ತೆ, ಮತ್ತೆ ಹೋಗಿ ಎತ್ಕೊಂಡು ಮೂರ್ನಾಲ್ಕು ದಿನದಿಂದ ಹಾಗೆ ಮಾಡ್ತಾ ಇದ್ದೆ. ಬಟ್ ಇವತ್ತಂತೂ ನನಗೆ ಪದೇ ಪದೇ ಮೇಲೆ ಕೆಳಗೆ ಮಾಡುವಷ್ಟು ಎನರ್ಜಿ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಅವರೆಲ್ಲ ಬರೋದು ಹೆಂಗೇಂದ್ರೂ ಲೇಟ್ ಆಗುತ್ತೆ. ಅಲ್ಲಿ ತನಕ ಸ್ವಲ್ಪ ಫ್ಯಾನ್ ಕೂಡ ಹಾಕಿದ್ದೀನಿ ಬಟ್ಟೆ ಒಣಗತ್ತೆ ಅನ್ನೋದಕ್ಕೋಸ್ಕರ. ಇಲ್ಲಿಂದ ಅಲ್ಲಿಗೆ ಆಲ್ಮೋಸ್ಟ್ ಅಷ್ಟು ಇರೋದು ನನ್ನ ತಮ್ಮನ ಬಟ್ಟೆನೇ ಇವತ್ತು. ಬಟ್ ವಾಶ್ ಮಾಡಿರಲಿಲ್ಲ ನಾನು ನಿನ್ನೆ ಎಲ್ಲ, ಮಳೆ ಇದೆ ಅಂತ. ಫೈನಲ್ ಇವತ್ತು ಮಾಡದೇ ಇದ್ದರೆ ನಾಳೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಇಲ್ಲೂ ಹಾಕಿದ್ದೀನಿ. ಅಲ್ಲಿ ಹೊರಗಡೆ ಒಂದು ವಾಷಿಂಗ್ ಮೆಷಿನ್ it ಇಟ್ಟಿರೋ ಕಡೆ ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಅಲ್ಲೂ ಒಂದಿದೆ, ಅಲ್ಲೂ ಫುಲ್ ಆಗಿದೆ. ಅದು ಬಿಟ್ಟು ಮತ್ತೆ ಇಲ್ಲಿ ಚೇರ್ಗಳ ಮೇಲೆ ಎಲ್ಲ ಹಾಕಿದ್ದೀನಿ. ಡ್ರೈ ಆದರೆ ಸಾಕು ಅನ್ನೋ ಥರ ಆಗಿದೆ ನನಗಂತೂ.
ಕೊನೆಗೂ ಮನೆ ಒಳಗಡೆನೇ ಒಂದು ದಾರ ಕಟ್ಬಿಟ್ಟು ಬಟ್ಟೆ ಎಲ್ಲ ಒಣಸಿದಾಯಿತು. ಇವಾಗ ಎಲ್ಲ ಬಟ್ಟೆಗಳು ಕೂಡ ಒಣಗಿದೆ. ಇದನ್ನೆಲ್ಲ ಮಡಚಿ ಎತ್ತಿಟ್ಟು ದಾರನ ಬಿಚ್ಚಬೇಕು, ಇಲ್ಲ ಅಂತಂದರೆ ಚೆನ್ನಾಗಿ ಕಾಣಿಸಲ್ಲ. ಓಕೆ ಸ್ನೇಹಿತರೆ, ಇದು ಇದರೊಂದು ಪುಟಾಣಿ ವ್ಲಾಗ್ ಆಗಿತ್ತು. ಇದರೊಂದಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕೆಳಗಡೆ ಕಾಣೋ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲ ವೀಡಿಯೋಸನ್ನು ನೋಡ್ಬೋದು. ಇದು ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಇದಕ್ಕೆ ಯಾವುದೇ ಚಾರ್ಜಸ್ ಎಲ್ಲ ಅಪ್ಲೈ ಆಗೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ಮತ್ತೆ ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.